Hi, hello, welcome back to Uma's lifestyle vlog. Friends, ನೀವು ನೋಡ್ತಾ ಇರೋದು ಇದು ಲಾಸ್ಟ್ ವೀಕ್ನ ವೀಡಿಯೋ. ನಾವೆಲ್ಲರೂ ಅಮ್ಮನ ಮನೆಗೆ ಹೋಗಿದ್ವಿ, ಅಕ್ಕ ನಾವು ಎಲ್ಲರೂ. ಹಬ್ಬ ಇತ್ತು ಅಂತ ಹೇಳಿ ಅಮ್ಮ ಅಲ್ಲಿ ಪಲಾವ್ ಮಾಡ್ತಾಯಿದ್ರು. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಈರುಳ್ಳಿನ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದು, ಹಸಿಮೆಣ್ಸಿನ್ಕಾಯಿ ಹಾಕಿ. ಇದು ಬಂದು ಕಾಯಿ ಮತ್ತು ಹೋಲ್ ಸ್ಪೈಸಸ್ ಏನಿದೆ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲನೂ ಹಾಕಿ, ಕಾಯಿ ಹಾಕಿ, ಸ್ವಲ್ಪ ಧನಿಯಾ ಪೌಡರ್ ಹಸಿ ಸಾಂಬಾರು ಪೌಡರ್ ಹಾಕಿ ರುಬ್ಬಿಟ್ಕೊಂಡಿರೋದು. ಇಲ್ಲಿ 10ರಿಂದ 12 ಜನಕ್ಕೆ ಮಾಡ್ತಾ ಇರೋದ್ರಿಂದ 8ರಿಂದ 10 ಟೊಮ್ಯಾಟೊ, ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋಂತಹ ಕ್ಯಾರೆಟು, ಬೀನ್ಸು, ಬಟಾಣಿ, ಕರಿಬೇವು, ಈರುಳ್ಳಿ ಇಷ್ಟು ಬೇಕಾಗತ್ತೆ. ತುಂಬ ಸಿಂಪಲ್ ಐಟಮ್ಸ್ನೆಲ್ಲ ತೊಗೊಂಡು ಮಾಡೋವಂಥದ್ದು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ ಅಮ್ಮ ಅಂತೂ. ನಮ್ಮ ಮನೇಲಿ ಎಲ್ಲರಿಗೂ ಅಮ್ಮ ಮಾಡೋ ಪಲಾವ್ ಅಂದರೆ ನಾನ್ ವೆಜ್ಗಿಂತನೂ ತುಂಬ ಇಷ್ಟಪಟ್ಟು ತಿಂತೀವಿ. ನಂಗೆ ಅದು ಆ್ಯಕ್ಚುಲಿ ನಾನ್ ವೆಜ್ ಫಂಕ್ಷನ್ಗೆ ಹೋಗಿದ್ದಿದ್ದು, ಅಂದರೆ ಒಂದು ಹಬ್ಬ ಇತ್ತು ಮಂಗಳವಾರ ಅಮ್ಮ ನಮ್ಮ ಊರಲ್ಲಿ, ಹಾಗಾಗಿ ನಾವು ಎಲ್ಲರೂ ಅಲ್ಲಿ ಹೋಗಿದ್ದಿದ್ದು. ಇಲ್ಲಿ ಸಾಸಿವೆನ ಹಾಕ್ಕೊಂಡು ಆಮೇಲೆ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ, ಹಾಕ್ಕೊಳ್ತಾ ಇದ್ದಾರೆ ಅಮ್ಮ ಒಗ್ಗರಣೆಗೆ. ಅದಾದ ನಂತರ ಈ ಈರುಳ್ಳಿ ಏನಿದೆ ಅದೆಲ್ಲ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಅದು ಎಣ್ಣೆಯಲ್ಲಿ ಅದ್ರ ಘಮ ಬಿಟ್ಕೊಳ್ಬೇಕು ಚೆನ್ನಾಗಿ. ಆಮೇಲೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅಮ್ಮ ಅಂತೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತು ನಮ್ಮ ಫ್ಯಾಮಿಲಿಯಲ್ಲಿ. ಹಾಗಾಗಿ ನಮ್ಮ ಮನೆಗೆ ಯಾರು ಬಂದ್ರೂ ಫಸ್ಟ್ ಕೇಳೋದು ಪಲಾವ್ ಮಾಡಿ ಅಂತ. ಆಮೇಲೆ ಬಟಾಣಿನ ಹಾಕ್ಕೊಂಡ್ರು ಎಣ್ಣೆಲೇ. ಆ ಬಟಾಣಿ ಫ್ಲೇವರ್ ಏನಿದೆ ಅದು ಎಣ್ಣೆಯಲ್ಲಿ ಸ್ವಲ್ಪ ಬಿಟ್ಕೊಂಡ್ರೆ, ಬಾತ್ಗಳು ಯಾವುದೇ ಆಗಲಿ ನೀವು ಎಣ್ಣೆಗೆ ಈ ಬಟಾಣಿನ ಹಾಕಿ ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತೆ ನಿಮಗೆ. ಅಂದರೆ ಆ ಫ್ಲೇವರ್ ತುಂಬ ಡಿಫ್ರೆಂಟಾಗಿ ಬರುತ್ತೆ. ಹಾಗಾಗಿ ಅಮ್ಮ ಎಣ್ಣೆಗೆ ಹಾಕ್ತಾರೆ ಬಟಾಣಿನ. ಅದಾದ ನಂತರ ಇವಾಗ ನಾವು ಬಟಾಣಿ ಹಾಕ್ಕೊಂಡಿದ್ದಾದ ನಂತರ ಟೊಮ್ಯಾಟೊನ ಹಾಕ್ಕೊಳ್ಬೇಕು. ಟೊಮೆಟೊ ಫುಲ್ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಲೇ. ಹಾಗಾಗಿ ಬೇಗ ಬೇಯಬೇಕು ಅಥವಾ ಬೇಗ ಸಾಫ್ಟ್ ಆಗಬೇಕು ಟೊಮೆಟೊ ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ ಟೊಮೆಟೊ ಹಾಕಿದ ತಕ್ಷಣ. ಸೊ ಬೇಗ ಬೆಂದೋಗುತ್ತೆ. ಇದೊಂಥರ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಬೆಳಗ್ಗೆ ಹೊತ್ತು ಟಿಫನ್ಗಳಿಗೆಲ್ಲ ತುಂಬ ಟೆನ್ಷನ್ ಆಗುತ್ತಲ್ವ, ಇನ್ನೂ ಟೊಮೆಟೊ ಬೆಂದಿಲ್ಲ, ಬಟ್ ಒಗ್ಗರಣೆ ಹಾಕಿದ್ದೀವಿ, ಟೊಮೆಟೊ ಬೆಂದಿಲ್ಲ, ಬೇರೆದು ನೆಕ್ಸ್ಟ್ ಐಟಮ್ ಹಾಕೋಕ್ಕೆ ಆಗ್ತಾಯಿಲ್ಲ ಅಂತ. ಆಗ ಈ ಥರ ಉಪ್ಪನ್ನು ಆ್ಯಡ್ ಮಾಡಿಬಿಟ್ರೆ ಬೇಗ ಬೆಂದೋಗುತ್ತೆ.
ಅದಾದ ನಂತರ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯೋಕ್ಕೆ ಬಿಡಿ. ಅದು ಬೇಗ ಬೆಂದಾದಮೇಲೆ ಇಲ್ಲಿ ನಾವು ಗ್ರೀನ್ ಕಲರ್ ಅಂದರೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ಸೇರಿಸಿ ಪೇಸ್ಟ್ ಏನು ಮಾಡಿಟ್ಕೊಂಡಿದ್ವಿ ಆ ಪೇಸ್ಟನ್ನು ಹಾಕ್ಕೊಳ್ಬೇಕು. ಆ ಪೇಸ್ಟ್ ಹಾಕಿದ್ದಾದಮೇಲೆ ಸ್ವಲ್ಪ ಚಿಕನ್ ಮಸಾಲ ಅಥವಾ ನಿಮ್ಮ ಮನೇಲಿ ಏನು ನಾವು ಪಲಾವ್ ಮಸಾಲ ಏನು ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇದು ಆಪ್ಷನಲ್, ಇದನ್ನೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಬಟ್ ಚಿಕನ್ ಮಸಾಲ ಯೂಸ್ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ಚಿಕನ್ ಮಸಾಲಾನೇ ಯೂಸ್ ಮಾಡ್ತೀವಿ ನಮ್ಮ ಮನೆಗಳಲ್ಲಿ. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕ್ಯಾರೆಟು, ಬೀನ್ಸು, ತರಕಾರಿ ಏನಿದೆ, ತರಕಾರಿ ಕೂಡ ನಿಮಗೆ ಯಾವ ತರಕಾರಿ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು, ಇಂಥದ್ದೇ ಅಂತ ಏನಿಲ್ಲ. ಆ್ಯಕ್ಚುಲಿ ಅಮ್ಮ ಮನೇಲಿ ಅವತ್ತು ಏನಿತ್ತು ಅದನ್ನು ನಾವು ಹಾಕಿದ್ವಿ. ನಮ್ಗಳಿಗೆ ಯಾರಿಗೂ ಪೊಟ್ಯಾಟೊ ಹಾಕೋದು ಇಷ್ಟ ಇಲ್ಲ, ಅಂದರೆ ಆಲೂಗಡ್ಡೆ, ಹಾಗಾಗಿ ಆಲೂಗಡ್ಡೆ ಯೂಸ್ ಮಾಡಿಲ್ಲ ನಾವಿಲ್ಲಿ. ಸಡನ್ ಡಿಸಿಷನ್ ಅಲ್ವಾ ಪಲಾವ್ ಮಾಡೋದು, ಅದಕ್ಕೋಸ್ಕರ ಹಾಗೆ ಹಾಕಿದ್ದೀವಿ. ನೆಕ್ಸ್ಟು ಸ್ಟೆಪ್ ಏನಂತಂದರೆ ಕಾಯಿ ಮತ್ತು ಧನಿಯಾ ಪೌಡರು, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಏನು ಹಾಕಿ ನಾವು ಸ್ಪೈಸಸ್ ಹಾಕಿ ರುಬ್ಕೊಂಡಿದ್ವಿ, ಆ ರುಬ್ಬಿರೋ ಅಂಥದ್ದನ್ನ ಹಾಕ್ಕೊಳ್ಳೋದು. ಅದನ್ನು ಹಾಕಿ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದನ್ನು ಅಂದರೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿಟ್ಕೋಬೇಕು. ಅದಾದಮೇಲೆ ಒಂದು ಕಡೆ ನೀರನ್ನು ಬಿಸಿ ಮಾಡ್ಕೊಂಡಿದ್ರು ಅಮ್ಮ ಮಳ್ಳಕ್ಕಿಟ್ಟು. ಕುದ್ದಿರೋ ಅಂಥ ನೀರನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡ್ರು. ಎಷ್ಟು ಅಕ್ಕಿ ತೊಗೊಂಡಿರ್ತೀವೋ ಅದರ ಎರಡರಷ್ಟು ನೀರನ್ನು ಹಾಕ್ಕೊಳ್ಬೇಕು. ಅದು ಚೆನ್ನಾಗಿ ಕುದಿಬೇಕು. ನೀರು ಚೆನ್ನಾಗಿ ಕುದಿಯೋವರೆಗೂ ಬಿಟ್ಬಿಟ್ಟು ಅಷ್ಟೊತ್ತಿಗೆ ನಾವು ಒಂದು ಕಡೆ ಅಕ್ಕಿನ ತೊಗೊಂಡಿದ್ರು ಅಮ್ಮ ವಾಶ್ ಮಾಡೋಕ್ಕೆ ಅಂತ. ಹಾಗಾಗಿ ಅದನ್ನು ಕುದಿಯೋಕ್ಕೆ ಬಿಟ್ಬಿಟ್ಟು ನೀರನ್ನು ಮಳ್ಳಕ್ಕೆ ಬಿಟ್ಟು ಒಂದು ಕಡೆ ಅಕ್ಕಿನ ಎಲ್ಲ ನೀಟಾಗಿ ತೊಳೆದು ಇಟ್ಕೊಂಡ್ರು. ಇಲ್ಲಿ ನಾವು ಒಂದು ಮೋಸ್ಟ್ ಈ ರೆಸಿಪಿ ಬಂದು ಒಂದು 10ರಿಂದ 15 ಜನಕ್ಕೆ ನಾವು ಮಾಡ್ಕೊಂಡಿದ್ದಿದ್ದು. ಹಾಗಾಗಿ ನೀವು ನಿಮಗೆ ಕ್ವಾಂಟಿಟಿ ನೋಡ್ಕೊಳ್ಳಿ. ನೀರು ಕುದೀತಾ ಇದೆ ಇಲ್ಲಿ. ಇವಾಗ ಅಕ್ಕಿನ ಆ್ಯಡ್ ಮಾಡ್ಕೊಳ್ಳೋಣ. ಅಕ್ಕಿನ ಆ್ಯಡ್ ಮಾಡ್ಕೊಳ್ಬೇಕಾದ್ರೆ ನೋಡಿ, ನೀವು ಅಕ್ಕಿ ಆ್ಯಡ್ ಮಾಡಿಕೊಂಡು ಒಂದು ಸಲ ಅಷ್ಟೇ ಈ ಥರ ತೊಳಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಡಿ. ಆಗಾಗ ಸ್ವಲ್ಪ ನೋಡಿಕೊಂಡು ತಳ ಹತ್ತದೇ ಇರೋ ಥರ ಕೆಳಗಡೆಯಿಂದ ನೀಟಾಗಿ ತೆಗಿಬೇಕು. ಪದೇ ಪದೇ ಈ ಥರ ಏನು ತೊಳಸ್ತಾನೇ ಇರಬಾರ್ದು. ಈಗ ಅಮ್ಮ ಒಂದು ಸಲ ಅಷ್ಟೇ, ಒಂದು 2-3 ಸಲ ತೊಳಸ್ಬಿಟ್ಟು ಹಾಗೆ ಬಿಟ್ಬಿಟ್ಟಿದ್ರು. ತುಂಬ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇದ್ರೇ ಹೊಟ್ಟೆ ಹಸಿತಾ ಇತ್ತು. ಅದಕ್ಕೆ ಸರಿಯಾಗಿ ನೋಡ್ತಾಯಿದ್ರೆ ಎಷ್ಟೊತ್ತಿಗೆ ತಟ್ಟೆಗೆ ಹಾಕ್ಕೊಂಡು ತಿಂತೀವಿ ಅನ್ನೋ ಥರ ಇತ್ತು. ಅಮ್ಮ ಅಕ್ಕ ಮನೆ ಪಕ್ಕ ಎಲ್ಲ ತುಂಬ ಚೆನ್ನಾಗಿ ಗಿಡಗಳನ್ನ ಸಾಕ್ಕೊಂಡಿದ್ದಾರೆ. ಅಮ್ಮಂಗೆ ತುಂಬ ಇಷ್ಟ ಗಿಡಗಳಂದರೆ. ಹಾಗಾಗಿ ಕರಿಬೇವು ಕೂಡ ಅಮ್ಮ ಹೊರಗಡೆನೇ ಬೆಳ್ಕೊತಾರೆ, ಅಲ್ಲಿಂದನೇ ಕಿತ್ಕೊಂಡು ಬಂದು ಹಾಕೋದು. ಇಲ್ಲಿ ಈ ಒಗ್ಗರಣೆ ಬಂದ್ಬಿಟ್ಟು ಮೊಸರು ಬಜ್ಜಿಗೆ ಇದನ್ನು ಹಾಕಿದರು. ತುಂಬ ಟೇಸ್ಟಿಯಾಗಿತ್ತು. ಅದು ಕೂಡ ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿತ್ತು. ಇದಕ್ಕೆ ತುಂಬ ಒಳ್ಳೆ ಕಾಂಬಿನೇಷನ್. ಹಾಗೆ ಫ್ರೆಂಡ್ಸ್, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನನ್ನ ವೀಡಿಯೋಗಳಿಗೆ ಅಂತ ಕೇಳ್ಕೊತೀನಿ.
ಇನ್ನು ಮುಂದೆ ಮುಂದೆ ಒಳ್ಳೊಳ್ಳೆ ರೆಸಿಪಿ ಜೊತೆಗಳು ಬರ್ತೀನಿ. ಹಾಗೆ ನೆಕ್ಸ್ಟು ಊರಲ್ಲಿ ಏನೇನಾಯಿತು ಅದ್ರ ವೀಡಿಯೋ ಕೂಡ ಇಷ್ಟರಲ್ಲೇ ಬರುತ್ತೆ, ವೆಯ್ಟ್ ಮಾಡಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತಿನ್ನೋಕ್ಕೂ ಕೂಡ ಅಷ್ಟೇ ಟೇಸ್ಟಿ ಆ್ಯಂಡ್ ಯಮ್ಮಿ ಆಗಿತ್ತು. Okay, thank you friends. Next video ಜೊತೆ ಮತ್ತೆ ಭೇಟಿ ಆಗ್ತೀನಿ. Thank you all, bye bye.